ಟ್ರಾಫಿಕ್ ಪೊಲೀಸರು ದಾರಿ ಮಧ್ಯೆ ನಿಂತು ಹೆಲ್ಮೆಟ್ ಧರಿಸದೇ ಇದ್ದವರಿಗೆ ದಂಡ ಹಾಕುವುದನ್ನು ಬಿಡಬೇಕು. ಹೆಲ್ಮೆಟ್ ಹೇಗಿರಬೇಕೆಂದರೆ ಗಾಳಿ ಆಡುವಂತಿರಬೇಕು, ಕಿವಿ ಕೇಳಿಸುವಂತಿರಬೇಕು, ಹಾಗೆಯೇ ತಲೆ ಕೂದಲು ಕೆಡುವಂತಿರಬಾರದು. ಅಷ್ಟೇ ಅಲ್ಲ, ಅದನ್ನು ಫೋಲ್ಡ್ ಮಾಡಿ ದ್ವಿಚಕ್ರ ವಾಹನಕ್ಕೆ ಇರುವ ಸೈಡ್ ಬಾಕ್ಸ್ದಲ್ಲಿ ಇಟ್ಟುಕೊಂಡು ಹೋಗಲು ಸುಲಭವಾಗುವಂತಿರಬೇಕು. ಆತ್ಮೀಯ ಸ್ನೇಹಿತರೆ ಸ್ನೇಹಿತರೆ ದಯವಿಟ್ಟು ಒಂದು ನಿಮಿಷ ಈ ವಿಡಿಯೋ ನೋಡಿ. ಸ್ನೇಹಿತರೆ, ಈ ಒಂದು ನಿಮಿಷ ವಿಡಿಯೋದಲ್ಲಿ ಒಂದು ನೂರಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳು ಸಂಚರಿಸಿದ್ದನ್ನು ನೀವು ನೋಡಿದ್ದೀರಿ. ಅದರಲ್ಲಿ ಕೇವಲ ಐದೇ ಐದು ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಿದ್ದನ್ನು ನೋಡಿದ್ದೀರಿ. ಈ ಐದು ದ್ವಿಚಕ್ರ ವಾಹನ ಸವಾರರಲ್ಲಿ ಒಂದು ದ್ವಿಚಕ್ರ ವಾಹನದ ಮೇಲೆ ಹಿಂದೆ ಕುಳಿತಿರುವ ಸವಾರನು ಹೆಲ್ಮೆಟ್ ಅನ್ನು ಕೈಯಲ್ಲಿ ಹಿಡಿದು ಕುಳಿತಿರುವುದನ್ನು ಗಮನಿಸಬೇಕು. ಈ ವಿಡಿಯೋ ಚಿತ್ರೀಕರಣವನ್ನು ಜಿಪಿಎಸ್ ಕ್ಯಾಮೆರಾ ಬಳಸಿಕೊಂಡು ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡೂವರೆ ಗಂಟೆವರೆಗೆ ಮಾಡಲಾಗಿದೆ ಮಾಡಲಾಗಿದೆ. ಈ ವಿಡಿಯೋ ಚಿತ್ರೀಕರಣದಿಂದ ನಾವು ನೀವು ತಿಳಿದುಕೊಳ್ಳಬೇಕಾಗಿರುವುದು ಏನೆಂದರೆ, ಯಾರು ಏನೇ ಹೇಳಲಿ, ಸರ್ಕಾರದ ನಿಯಮಗಳು ಏನೇ ಇರಲಿ, ದ್ವಿಚಕ್ರ ವಾಹನ ಸವಾರರು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಹೆಲ್ಮೆಟ್ ಬಳಸುತ್ತಾರೆ. ಇದು ಹಿಂಗೆ ಹಿಂಗೆ ಕಾರಣಗಳನ್ನು ತೋರಿಸುತ್ತೇವೆ, ನೀವೇ ನೋಡಿ. ಜನರು ಹೆಲ್ಮೆಟ್ ಧರಿಸದಿರುವುದಕ್ಕೆ ಹಲವು ಕಾರಣಗಳಿರಬಹುದು. ಅದರಲ್ಲಿ ಅಲಕ್ಷ್ಯ ಮತ್ತು ನಿರ್ಲಕ್ಷ್ಯ ಮೊದಲನೆಯದಾಗಿದೆ. ಎರಡನೆಯದಾಗಿ, ಬಿಸಿಯಾಗತ್ತೆ, ಬೆವರು ಬರುತ್ತೆ, ಕೂದಲು ಕೆಡುತ್ತದೆ ಎಂದು ಕೆಲವರು ಹೇಳುತ್ತಾರೆ. ಮೂರನೆಯದಾಗಿ, ನಾವೇನು ತುಂಬಾ ದೂರ ಹೋಗ್ತಾ ಇಲ್ಲ, ಹೆಲ್ಮೆಟ್ ಅವಶ್ಯಕತೆ ಇಲ್ಲ ಎಂಬ ತಪ್ಪು ಕಲ್ಪನೆಯಿಂದ ಧರಿಸುವುದಿಲ್ಲ. ಕೆಲವರು ಹೆಲ್ಮೆಟ್ ಧರಿಸಿದರೆ ಶೋಕಿ ಮಾಡಲು ಆಗುವುದಿಲ್ಲ ಎಂದು ತಿಳಿದಿರುತ್ತಾರೆ.
ಹೆಲ್ಮೆಟ್ ತೊಟ್ಟರೆ ತಲೆಯ ಜೀವಕ್ಕೆ ಅಪಘಾತದ ಸಂದರ್ಭದಲ್ಲಿ ಜೀವ ಉಳಿಸುವ ಸಾಧ್ಯತೆಯು ಎಪ್ಪತ್ತು ಪ್ರತಿಶತ ಹೆಚ್ಚಿರುತ್ತದೆ ಎಂಬುದನ್ನು ಅರಿತಿರುವುದಿಲ್ಲ. ಕೆಲವರು ಮದುವೆ ಹಾಗೂ ಸೀಮಂತ ಕಾರ್ಯಕ್ರಮದಂಥ ಕಾರ್ಯಕ್ರಮಗಳಲ್ಲಿ ಹೆಲ್ಮೆಟ್ ಹಿಡಿದು ಓಡಾಡುವುದು ಅಸಹ್ಯ ಎಂದು ಎನ್ನುತ್ತಾರೆ. ಇನ್ನು ಕೆಲವರು ಶಾಪಿಂಗ್ ಮಾಡಬೇಕಾದರೆ ಕೈಯಲ್ಲಿ ಶಾಪಿಂಗ್ ಬ್ಯಾಗ್ ಜೊತೆಗೆ ಹೆಲ್ಮೆಟ್ ಅಡಚಣೆಯಾಗುವುದು ಎಂದು ಎನ್ನುತ್ತಾರೆ. ಇವೆಲ್ಲ ಕಾರಣಗಳಿಂದ ಜನರು ಹೆಲ್ಮೆಟ್ ಧರಿಸುವುದಕ್ಕೆ ಹಿಂದೇಟು ಹಾಕುತ್ತಿದ್ದಾರೆ ಎಂದು ಅನಿಸುತ್ತದೆ. ನಮ್ಮ ದೇಶದಲ್ಲಿ ಹೆಲ್ಮೆಟ್ ಬಗ್ಗೆ ಇರುವ ಸರಕಾರಿ ನಿಯಮಗಳು ಏನಿವೆ ಎಂಬುದನ್ನು ಮೋಟಾರ್ ವೆಹಿಕಲ್ ಆಕ್ಟ್ ಹತ್ತೊಂಬತ್ತು ನೂರ ಎಂಬತ್ತೆಂಟು ಮತ್ತು ಅದರ ತಿದ್ದುಪಡಿ ಎರಡು ಸಾವಿರದ ಹತ್ತೊಂಬತ್ತರ ಪ್ರಕಾರ ತಿಳಿಸುತ್ತೇವೆ ನೋಡಿ. ದ್ವಿಚಕ್ರ ವಾಹನ ಸವಾರನು ಹಾಗೂ ಹಿಂದೆ ಕುಳಿತವರು ಕಡ್ಡಾಯವಾಗಿ I S I mark ಇರುವ ಹೆಲ್ಮೆಟ್ ಅನ್ನು ಧರಿಸಲೇಬೇಕು. ಹೆಲ್ಮೆಟ್ ಹಾಕದೆ ಸವಾರಿ ಮಾಡಿದರೆ ಪ್ರತಿ ಬಾರಿ ಒಂದು ಸಾವಿರ ರೂಪಾಯಿ ದಂಡ ಹಾಗೂ ಮೂರು ತಿಂಗಳವರೆಗೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಸಸ್ಪೆನ್ಸ್ ಮಾಡುವ ಸಾಧ್ಯತೆ ಇದೆ. ಕೇವಲ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇನ್ಸ್ಟಿಟ್ಯೂಟ್ನಿಂದ ಅನುಮೋದನೆ ಪಡೆದ I S I mark ಹೊಂದಿರುವ ಹೆಲ್ಮೆಟ್ ಮಾತ್ರ ಮಾನ್ಯವಾಗಿರುತ್ತದೆ. I S I mark ಇಲ್ಲದೇ ಇರುವ ಹೆಲ್ಮೆಟ್ ಅನ್ನು ಧರಿಸಿದರೆ ನಿಯಮ ಉಲ್ಲಂಘನೆ ಮಾಡಿದಂತೆ ಆಗುತ್ತದೆ. ನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಹೆಲ್ಮೆಟ್ ಕಡ್ಡಾಯವಿಲ್ಲ. ಆದರೆ ಅವರಿಗೆ ಸುರಕ್ಷಿತ ಹಾರ್ವೆಸ್ ಬೆಲ್ಟ್ ಇರಲೇಬೇಕು ಎಂದು ಸರ್ಕಾರಿ ನಿಯಮಗಳು ಇದ್ದರೂ ಕೂಡ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಅನ್ನು ಧರಿಸಲು ಹಿಂದೇಟು ಹಾಕುತ್ತಿದ್ದಾರೆ ಎಂದರೆ ಅದರಲ್ಲಿ ಏನೋ ಒಂದು ತೊಂದರೆ ಇದೆ ಎಂದು ಸರ್ಕಾರ ಅರಿತುಕೊಳ್ಳಬೇಕು. ಹಾಗಾದರೆ ಪ್ರತಿಯೊಬ್ಬ ಬೈಕ್ ಸವಾರನು ಹೆಲ್ಮೆಟ್ ಧರಿಸಲೇಬೇಕು ಎಂದಾದರೆ ಸರ್ಕಾರ ಏನು ಮಾಡಬಹುದು ಎಂದು ನಮ್ಮ ಅನಿಸಿಕೆಯನ್ನು ತಿಳಿಸುತ್ತೇವೆ ನೋಡಿ. ಮೊದಲನೆಯದಾಗಿ, ಟ್ರಾಫಿಕ್ ಪೊಲೀಸರು ದಾರಿ ಮಧ್ಯೆ ನಿಂತು ಹೆಲ್ಮೆಟ್ ಧರಿಸದೇ ಇದ್ದವರಿಗೆ ದಂಡ ಹಾಕುವುದನ್ನು ಬಿಡಬೇಕು. ಏಕೆಂದರೆ ಅವರು ಹೀಗೆ ಮಾಡುತ್ತಿದ್ದರೂ ಕೂಡ ಇನ್ನೂ ಯಾರೂ ಹೆಲ್ಮೆಟ್ ಧರಿಸುತ್ತಿಲ್ಲ ಎಂದಾದರೆ ಅದರಿಂದ ಏನು ಪ್ರಯೋಜನ ಎಂಬುದನ್ನು ಅರಿಯಬೇಕು. ಎರಡನೆಯದಾಗಿ, ನಗರಗಳಲ್ಲಿ ಮಾತ್ರವಲ್ಲದೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೂ ಕೂಡ ದಾರಿ ಮಧ್ಯೆ ಸಿಸಿಟಿವಿ ಕ್ಯಾಮೆರಾವನ್ನು ಅಳವಡಿಸಿ ಹೆಲ್ಮೆಟ್ ಧರಿಸದೇ ಇದ್ದವರ ಮನೆಗಳಿಗೆ ನೋಟಿಸ್ ಕಳಿಸಿ ದಂಡವನ್ನು ವಸೂಲು ಮಾಡಬೇಕು.
ಮೂರನೆಯದಾಗಿ, ಹೆಲ್ಮೆಟ್ ಅನ್ನು ಮಾಡಿಫಿಕೇಶನ್ ಮಾಡಲು ಹೆಲ್ಮೆಟ್ ತಯಾರಿಕಾ ಕಂಪನಿಗಳಿಗೆ ಸರ್ಕಾರವು ಆದೇಶ ನೀಡಬೇಕು. ಆ ಹೆಲ್ಮೆಟ್ ಹೇಗಿರಬೇಕೆಂದರೆ ಅದನ್ನು ನೋಡಿದರೆ ಪ್ರತಿಯೊಬ್ಬರೂ ಅದನ್ನು ಧರಿಸಬೇಕು ಎಂದು ಅನಿಸಬೇಕು. ಉದಾಹರಣೆಗೆ, ಹೆಲ್ಮೆಟ್ ಅನ್ನು ಧರಿಸಿದರೆ ಗಾಳಿ ಆಡುವಂತಿರಬೇಕು, ಕಿವಿ ಕೇಳಿಸುವಂತಿರಬೇಕು, ಹಾಗೆಯೇ ತಲೆ ಕೂದಲು ಕೆಡುವಂತಿರಬಾರದು. ಅಷ್ಟೇ ಅಲ್ಲ, ಅದನ್ನು ಫೋಲ್ಡ್ ಮಾಡಿ ದ್ವಿಚಕ್ರ ವಾಹನಕ್ಕೆ ಇರುವ ಸೈಡ್ ಬಾಕ್ಸದಲ್ಲಿ ಇಟ್ಟುಕೊಂಡು ಹೋಗಲು ಸುಲಭವಾಗುವಂತಿರಬೇಕು. ಹೀಗೆ ಮಾಡಿಫಿಕೇಶನ್ ಮಾಡಿದ್ದೇ ಆದರೆ ಪ್ರತಿಯೊಬ್ಬರೂ ಆ ಹೆಲ್ಮೆಟ್ ಅನ್ನು ಧರಿಸಿಯೇ ಧರಿಸುತ್ತಾರೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಈ ರೀತಿ ಸುಲಭ ಮಾರ್ಗಗಳನ್ನು ಕಂಡುಕೊಂಡು ಪ್ರತಿಯೊಬ್ಬರೂ ಹೆಲ್ಮೆಟ್ ಅನ್ನು ಧರಿಸಿ ಸಂಚಾರ ಮಾಡುವಂತೆ ಸರ್ಕಾರವು ಉಪಾಯ ಮಾಡಬೇಕು. ಏಕೆಂದರೆ ಪ್ರತಿಯೊಬ್ಬರ ಜೀವವು ಅಮೂಲ್ಯವಾದದ್ದಾಗಿದೆ. ಧನ್ಯವಾದಗಳು. ಈ ರೀತಿ ವಿಶೇಷ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ. ನಮ್ಮ ಪ್ರಯತ್ನ ತಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಗೆಳೆಯರಲ್ಲಿ ಶೇರ್ ಮಾಡಿ. ಜೈ ಹಿಂದ್.